ಬಡವರಿಗೆ ಸೂರು ಕಲ್ಪಿಸಿ ಬಡವರ ಪರ ನಿಂತ ಬಡವರ ಬಂಧು ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗ. ಮಂಡ್ಯ ತಾಲೂಕಿನ ಬುದ್ನೂರು ಗ್ರಾಮದ ಹತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದ ಬುದ್ನೂರಿನ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟಗಾರ ಆಶ್ರಯ ಬಡಾವಣೆಗೆ ಅಡಿಗಲ್ಲಿಟ್ಟು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗಣಿಗ. ಇದೇ ಸಂದರ್ಭದಲ್ಲಿ ಗೌರಿ ಹಬ್ಬದ ಪ್ರಯುಕ್ತವಾಗಿ ಒಂದೂರ ಒಂದು ತಾಯಂದಿರಿಗೆ ಹಾಗೂ ಸಹೋದರಿಯರಿಗೆ ಬಾಗಿನ ಅರ್ಪಿಸಿದ ಶಾಸಕ. ಈ ಸಂದರ್ಭದಲ್ಲಿ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿ ಅಧ್ಯಕ್ಷರಾದ ಬುದ್ನೂರು ಸತೀಶ್, ಮನ್ಮುಲ್ ನಿರ್ದೇಶಕರಾದ ಯುಸಿ ಶಿವಕುಮಾರ್, ಎಂಬಿ ನಾಗಣ್ಣ, ಚಂದ್ರಶೇಖರ್, ಗ್ರಾಮದ ಮುಖಂಡರು ಹಾಗೂ ಇತರರು ಉಪಸ್ಥಿತರಿದ್ದರು. Girish, N K S T V four news, Mandya.
ಅವರೊಂದು ಮಾತು ಹೇಳಿದ್ರು, ನಮಗೇನು ಮಾಡೋದು ಬೇಡ, ಸ್ಲಮ್ಗಳಿಗೆ ಮತ್ತೆ ಮನೆ ಇಲ್ದವ್ರಿಗೆ ಮನೆ ಕೊಡುವಂತ ಕೆಲಸ ಮಾತ್ರ ನಿಮ್ಮಿಂದ ಆಗ್ಬೇಕು, ಆಗಿಲ್ಲ ಅಂದ್ರೆ ನಿಮ್ಮ ಮೇಲೆ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಏನಲ್ಲ ಕರೆಕ್ಟ್ ಅಲ್ವಾ? ಅದೇ ರೀತಿ ಎಪ್ಪತ್ತು ವರ್ಷಗಳಿಂದ ನ್ಯೂ ತಮಿಳ್ ಕಾಲೋನಿಗೆ ಹಕ್ಕುಪತ್ರ ಇರಲಿಲ್ಲ. ನಮ್ಮ ಸರ್ಕಾರ ಆಲ್ರೆಡಿ ನಾಲ್ಕು ತಿಂಗಳಲ್ಲಿ ಹಕ್ಕುಪತ್ರವನ್ನ ಕೊಟ್ಟಿದ್ದೀವಿ. ಇನ್ನೊಂದು ಸಂತೋಷದ ವಿಚಾರ ಅಂದ್ರೆ ಆರ್ ಟಿ ಒ ಸ್ಲಮ್ಗೂ ಕೂಡ ಹಕ್ಕುಪತ್ರ ರೆಡಿ ಇದೆ. ನಿಮ್ಮನ್ನೆಲ್ಲ ಕರೆದು ದೊಡ್ಡ ಫಂಕ್ಷನ್ ಮಾಡಿ ಇನ್ನು ಹದಿನೈದು ದಿನದಲ್ಲಿ ಅವ್ರಿಗೂ ಹಕ್ಕುಪತ್ರವನ್ನ, ಅವ್ರು ಸರಿಸುಮಾರು ನೂರು ವರ್ಷದಿಂದ ಹಕ್ಕುಪತ್ರ ಇರಲಿಲ್ಲ, ಅವ್ರಿಗೂ ಕೊಡುವಂತ ಕೆಲಸವನ್ನ ಇನ್ನು ಒಂದು ಹದಿನೈದು ದಿನದಲ್ಲಿ ಹಬ್ಬ ಕಳೆದ ತಕ್ಷಣ ಮಾಡ್ತಾ ಇದೀವಿ. ಉಳಿದಂತೆ ಇನ್ನು ಸಣ್ಣ ಪುಟ್ಟದ್ದು ತಾಂತ್ರಿಕವಾಗಿ ಪ್ರಾಬ್ಲಮ್ ಇದೆ, ನಮ್ಮಿಂದ ಪ್ರಾಬ್ಲಮ್ ಇಲ್ಲ. ತಾಂತ್ರಿಕವಾಗಿ ಈಗ ಹೊಸಳ್ಳಿ ಕೆರೆ ಇದ್ದಂತ ಜಾಗ ಅದು ಕೆರೆ ಅಂತ ಬರ್ತಾ ಇದೆ ಇನ್ನೂರು ವರ್ಷದಿಂದ. ಅಲ್ಲಿ ಮನೆ ಕಟ್ಕೊಂಡಿದ್ರೆ ಕೆರೆ ಜಾಗದಲ್ಲಿ ಮನೆ ಕಟ್ಕೊಳ್ಳೋಕೆ ಬರೋದಿಲ್ಲ ಕಾನೂನಲ್ಲಿ. ಅದನ್ನ ಸರ್ಕಾರಕ್ಕೆ ಅರವ ಒಂದು ನೂರು ವರ್ಷದಿಂದ ಮನೆ ಕಟ್ಕೊಂಡಿದ್ದಾರೆ, ಕೆರೆನ ಡಿಲೀಟ್ ಮಾಡಿ ಅಂತ ಸರ್ಕಾರಕ್ಕೆ ಪತ್ರ ಬರೆದಿದ್ವಿ. ಸರ್ಕಾರ ಒಳ್ಳೆ ತೀರ್ಮಾನ ಮಾಡಿ ಅದು ಡಿಲೀಟ್ ಮಾಡದೆ ಹೊಸಳ್ಳಿ ಕೆರೆವರೆಗೂ ಹಕ್ಕುಪತ್ರ ಕೊಡ್ತೀವಿ. ಈ ತರ ಒಂದೊಂದೇ ಪ್ರಾಬ್ಲಮ್ಗಳನ್ನ ಜಟಿಲವಾಗಿ ಎಪ್ಪತ್ತು ಎಂಬತ್ತು ವರ್ಷದಿಂದ ಸಮಸ್ಯೆ ಏನೇನಿದೆ ಅದನ್ನ ಜಟಿಲ ಆಗಿರುವಂತದನ್ನ ಸರಿಪಡಿಸ್ಕೊಂಡು ಬರ್ತಾ ಇದೀವಿ. ಎಲ್ರಿಗೂ ಮನೆ ಕೊಡ್ತೀವಿ. ಈಗ ರಾತ್ರಿ ಧರಣಿಯನ್ನ ಮಾಡ್ತಾ ಇದ್ರಿ, ನನ್ನ ಮೇ ಮಾತಿಗೆ ಬೆಲೆ ಕೊಟ್ಟು ಈ ಕ್ಷಣದಿಂದಲೇ ನಿಮ್ಮ ಧರಣಿಯನ್ನ ವಾಪಸ್ ತಗೊಳ್ಳಿ. ನಾನು ಪಂಚಾಯಿತಿಯವ್ರನ್ನ, ತಹಸೀಲ್ದವ್ರನ್ನ ನಿಮ್ಮನ್ನ ಹಬ್ಬ ಆಗಿದ ತಕ್ಷಣನೇ ನಾಳೆಲ್ಲ ಗೌರಿ ಹಬ್ಬ ಮಾಡಲಿ, ನೀವು ಅಲ್ಲಿ ಮಲ್ಕೊಂಡಿರೋದು ನನಗೂ ಬೇಸರ, ನಾನು ಬರೋಣ ಅನ್ಕೊಂಡೆ, ಬೇಡ ಅಲ್ಲೇ ಲೋಕಲ್ ಏನೋ ಪಂಚಾಯತಿಯವರು ನೀವೆಲ್ಲ ಸರಿಪಡಿಸ್ಕೋತೀರಿ ಅಂತ ತಿಳ್ಕೊಂಡಿದ್ದೆ, ಅದಾಗಿಲ್ಲ. ಹಬ್ಬ ಆಗಿದ ತಕ್ಷಣ ನನ್ನ ಕಚೇರಿಯಲ್ಲೇ ನಿಮ್ಮನ್ನ, ಪಂಚಾಯಿತಿಯವ್ರನ್ನ ಮತ್ತೆ ಅಧಿಕಾರಿಗಳನ್ನ ಕರೆದು ನಿಮ್ಮ ಸಮಸ್ಯೆ ಏನು ಅಂತ ಮುಖಾಮುಖಿ ಮಾಡಿ ಬಗೆಹರಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಇವಾಗ್ಲಿಂದನೇ ನೀನು ಧರಣಿಯನ್ನು ವಾಪಸ್ ತಗೊಂಡಿದ್ದೀನಿ ಅಂತ ಘೋಷಣೆ ಮಾಡಿ ಎಲ್ಲರೂ ಗೌರಿ ಹಬ್ಬ ಮಾಡಲಿ, ನೀವೆಲ್ಲರಿಗೂ ಅವ್ರಿಗೆಲ್ಲ ಬಾಗಿನವನ್ನು ಕೊಟ್ಟಿದ್ದೀರಿ, ಅದನ್ನು ಅವರು ಪಾಪ ಹಬ್ಬ ಮಾಡಬೇಕು. ಧರಣಿ ಮಾಡೋದು ನನ್ನ ಕ್ಷೇತ್ರದಲ್ಲಿ ಸೂಕ್ತ ಅಲ್ಲ, ದಯವಿಟ್ಟು ಕೈ ಬಿಟ್ಟು ನಾನು ಹಬ್ಬ ಆಗಿದ ತಕ್ಷಣ ನಿಮ್ಮನ್ನೆಲ್ಲರನ್ನೂ ಅವ್ರನ್ನು ಕರೆದು ಬಗೆಹರಿಸ್ತೀನಿ. ನಾನು ಶಿವಪ್ಪ ಮಾತಾಡ್ಕೊಂಡಿದ್ದೀವಿ, ಬಗೆಹರಿಸ್ತೀವಿ. ಚಂದ್ರಣ್ಣನ ಒಪ್ಕೊಂಡವ್ರು ಎಲ್ಲರನ್ನ ಕರೆದು ಮಾತಾಡೋಣ ಅಂತ
ಶಿವಪಣ್ಣ ಬಂದ್ರೆ ಆಗೋಯ್ತದೆ ಕೆಲಸ. ಶಿವಪಣ್ಣ ಸರಿ.
ಧರಣಿಯನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿ ನನ್ನ ಮಾತನ್ನು.